ನಮ್ಮ ಇಲಾಖೆಯಲ್ಲಿ ಇದ್ದಾರೆ. ಕೆಲವು ಹೊಸ ಹೊಸ ಯೋಜನೆಗಳನ್ನ, ಕೆಲವು ನಿಯಮಗಳನ್ನ ಮಾಡ್ಲಿಕ್ಕೆ ಅವರು ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ನಿನ್ನೆ ಮೊನ್ನೆ ನಾವು ಒಂದು ಎರಡು ಮೂರು ಡಿಸ್ಕಷನ್ ಆಧಾರದಲ್ಲಿ ಏನೇನ್ ಚರ್ಚೆ ಆಗಿದೆ, ಏನೇನ್ ಮಾಡ್ಬೋದು ಅಂತಕ್ಕಂಥದ್ದನ್ನ ಸದ್ಯಕ್ಕೆ ಅವರು ಹೇಳಲಿಕ್ಕೆ ಅಂತ ಹೇಳಿ ಇಲ್ಲಿಗೆ ಬಂದಿದ್ದಾರೆ. ಅವ್ರು ಕ್ಯಾಬಿನೆಟ್ ಮೀಟಿಂಗ್ ಇತ್ತು, ನಾನು ಬರಕ್ ಆಗಲ್ಲ ಅಂತ ಹೇಳಿದ್ರು. ನಾವು ಒತ್ತಾಯ ಮಾಡಿದ್ವಿ, ಈಗ ನಡೀತಾ ಇದೆ ಕ್ಯಾಬಿನೆಟ್. ಈಗ ಇಬ್ರು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇದ್ದವ್ರನ್ನ ಒತ್ತಾಯ ಮಾಡಿ ನಾವು ಕರೆಸ್ಕೋಬೇಕಾದಂತ ಪರಿಸ್ಥಿತಿ ಬಂದಿದೆ. ಅವರು ಅಲ್ಲಿ ಇಲಾಖೆಯಲ್ಲಿ ಏನೇನ್ ಚರ್ಚೆ ಆಗಿದೆ ಅನ್ನೋದನ್ನ ಅವ್ರು ತಮ್ಮ ಗಮನಕ್ಕೆ ತರ್ತಾರೆ. ತಂದ ನಂತರದಲ್ಲಿ ನಾವು ಎಲ್ಲರೂ ಶಾಂತ ರೀತಿಯಿಂದ ಅದನ್ನ ಕೇಳಬೇಕು. ನಡು ನಡುವೆ ಯಾರು ಮಾತಾಡುವಂಗಿಲ್ಲ. ಮಾತಾಡಿದ್ರೆ ಅದು ಸಂಘಟನೆಗೆ ಅಶಿಸ್ತು ಅಂತ ಹೇಳಿ ತೋರಿಸ್ದಂಗೆ ಆಗ್ತದೆ. ಸೊ ನಮ್ಮ ಈ ಸಮಸ್ಯೆಗಳಿಗೆ ಪರಿಹಾರ ಮಾಡಲಿಕ್ಕೆ ಬಂದಂತ ಅತೀಕ್ ಸರ್ಗೂ ಮತ್ತು ಉಮಾ ಮಹಾದೇವನವ್ರಿಗೂ ನಾನು ನಮ್ಮ ರಾಜ್ಯ ಸಮಿತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸೊ ಈಗ ಮೊದಲನೇದಾಗಿ ಉಮಾ ಮಹಾದೇವನವರು ಮಾತಾಡ್ಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ. ಹೌದಾ? ಈಗ ಅವಶ್ಯಕತೆ ಇಲ್ಲ ಅಂತ ಹೇಳಿ ಭಾವಿಸಿ, ಯಾಕಂದ್ರೆ ಅವರಿಗೆ ಕ್ಯಾಬಿನೆಟ್ ಇದೆ, ಬೇಗ ಮತ್ತೆ ಅಲ್ಲಿ ಕ್ಯಾಬಿನೆಟ್ ಅಟೆಂಡ್ ಮಾಡಬೇಕಾಗಿದೆ. ಆ ಮಧ್ಯದಲ್ಲಿ ಇಲ್ಲಿ ಬಂದಿದ್ದಾರೆ. ಮನವಿಯನ್ನ ಮುಖ್ಯಮಂತ್ರಿಗಳಿಗೆ ನಾವು ಅರ್ಪಿಸ್ತಾ ಇದ್ದೀವಿ. ಮುಖ್ಯಮಂತ್ರಿಗಳ ಪರವಾಗಿ ಅತೀಕ್ ಸರ್ ಅವರು ಮನವಿಯನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಸೊ ಈಗ ಅತೀಕ್ ಸರ್ ಅವರು ನಮ್ಮ ಬೇಡಿಕೆಗಳ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘದ ಅಧ್ಯಕ್ಷರು ರಾಮಕೃಷ್ಣರವರೇ, ಸಿಐಟಿಯುನ ವರಲಕ್ಷ್ಮೀರವರೇ ಮತ್ತು ಎಲ್ಲ ಸಮಸ್ತ ಗ್ರಾಮ ಪಂಚಾಯತಿ ನೌಕರ ಬಂಧುಗಳೇ, ಈಗ ನಾನು ಈ ವಿಷಯದ ಬಗ್ಗೆ 5 ವರ್ಷ ನಾನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜಲ್ಲಿದ್ದಾಗ ಅನೇಕ ಬಾರಿ ನಿಮ್ಮ ಜೊತೆಗೆ ಚರ್ಚೆ ಮಾಡಿದ್ದೆ. ಈ ಒಂದು ವೇದಿಕೆಗೂ ಕೂಡ ನಾನು ಬಂದಿದ್ದೆ. ಇತ್ತೀಚೆಗೆ ಕೂಡ ಇಲ್ಲಿ ನೀವು ಬರೋಕ್ಕಿಂತ ಮುಂಚೆ ನಾಡಗೌಡ ಅವರು ಮತ್ತು ಅವರೆಲ್ಲ ನೀವೆಲ್ಲರೂ ನಮ್ಗೆ ಬಂದು ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಮೀಟಿಂಗ್ ಮಾಡಿದಾಗ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ದಯವಿಟ್ಟು ಎಲ್ಲರನ್ನೂ ಕರ್ಕೊಂಡು ಬರಬೇಡಿ. ಈಗ ನಾವು ಸರ್ಕಾರ ಗ್ರಾಮ ನೌಕರರ ಪರವಾಗಿರುವಂತಹ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ನೌಕರರ ಪರವಾಗಿದ್ದಾರೆ ಮತ್ತು ಅನ್ಯ ನೌಕರರ ಅನುಕೂಲಕ್ಕೆ ಅನೇಕ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಆದ್ರೂ ಕೆಲವೊಂದು ಇನ್ನೂ ಸಮಸ್ಯೆಗಳಿವೆ, ನಿಮ್ಮ ಬೇಡಿಕೆಗಳಿವೆ, ಅದು ಸಹಜವಾಗಿವೆ, ಅದರ ಬಗ್ಗೆ ನಮ್ಗೆ ಅಭ್ಯಂತರ ಇಲ್ಲ. ಆದ್ರೆ ಅದನ್ನ ನಾವು ಮಾತುಕತೆಯ ಮೂಲಕ ನಾವು ಬಗೆಹರಿಸೋಕೆ ಅವಕಾಶ ಇದ್ದಾಗ ನನಗೆ ಸ್ವಲ್ಪ ಟೈಮ್ ಕೊಡಿ, ಇನ್ನೂ ಸ್ವಲ್ಪ ಚರ್ಚೆ ಮಾಡ್ತೀವಿ ಅಂತ ನಾವು ಹೇಳಿದ್ವಿ. ಇಲ್ಲ ಸರ್, ನಾವು ಡೇಟ್ ಫಿಕ್ಸ್ ಮಾಡ್ಬಿಟ್ಟಿದ್ವಿ, ಬರ್ತೀವಿ ಅಂತ ಬಂದಿದೀವಿ. ಇವತ್ತು ಕ್ಯಾಬಿನೆಟ್ ಇಲ್ಲ. ಎರಡನೇದು ಬಜೆಟ್ ತಯಾರಿ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಸತತವಾಗಿ ಬಜೆಟ್ ಮೀಟಿಂಗ್ಗಳಲ್ಲಿ ಕೂತ್ಕೊಂಡಿರ್ತಾರೆ. ಈ ಸಮಯ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿದೆ, ಆದ್ರೂ ಕೂಡ ತಾವು ಬಂದಿದ್ರಿ, ನಾನು ಕೂಡ ಇವತ್ತು ಇರ್ತೀನಿ. ಈಗ ಈ ಬಜೆಟ್ ತಯಾರಿ ಮಾಡುವಾಗ ಈ ಎಲ್ಲಾ ವಿಷಯಗಳ ಬಗ್ಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ. ನಿಮ್ಮ ಬೇಡಿಕೆಗಳನ್ನು ಕೂಡ ನಾವು ಮುಖ್ಯಮಂತ್ರಿಗಳ ಮುಂದೆ ಇಡ್ತೇವೆ. ಇದರ ಮಧ್ಯೆ ನಾನು ಮಾಡೋ ಸಭೆ ಬಿಟ್ಟು ಅಪರ ಮುಖ್ಯ ಕಾರ್ಯದರ್ಶಿಗಳು ಉಮಾ ಮಹಾದೇವನ್ ರವರು ಕೂಡ ನಿಮ್ ಜೊತೆಗೆ ಮೀಟಿಂಗ್ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು RDPR minister ಅವರು ಕೂಡ ಚರ್ಚೆ ಮಾಡಿದ್ದಾರೆ. ಒಂದು ಅನೇಕ ಬೇಡಿಕೆಗಳಿದಾವೆ. ಮುಖ್ಯವಾಗಿ ವೇತನ ಜಾಸ್ತಿ ಮಾಡಬೇಕು ಅನ್ನೋದು, ಎರಡನೇದು ಸೇವಾ ಹಿರಿತನ ಕೊಡ್ಬೇಕು ಅನ್ನೋದು, ಮೂರನೇದು ಪಿಂಚಣಿ ಕೊಡಿ ಅನ್ನೋ ಅಂತ. ಅದ್ರ ಜೊತೆಗೆ ಬೇರೆ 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 ವಿಷಯಗಳಿದಾವೆ. ಈ ಬೇರೆ ಸಮಸ್ಯೆಗಳು, ಗೊಂದಲಗಳು ಏನಿದ್ರೆ ಅದು ಯಾವುದೇ ರೀತಿಯಲ್ಲಿ ನಾವು ಪಂಚಾಯತಿ ನೌಕರರ ವಿರುದ್ಧವಾಗಿ ಯಾವುದೇ ರೀತಿಯ ನಿರ್ಣಯನ್ನ ನಾವು ಏಕಪಕ್ಷೀಯವಾಗಿ ತೆಗೆದುಕೊಳ್ಳೋದಿಲ್ಲ, ಇಲಾಖೆಯಲ್ಲೂ ತೆಗೆದುಕೊಳ್ಳೋದಿಲ್ಲ. ಉಮಾ ಮಹಾದೇವನ್ ಮೇಡಮ್ ಅವರು ಕೂಡ ಯಾವತ್ತೂ ಬಡವರ ಪರವಾಗಿ, ಕಾರ್ಮಿಕರ ಪರವಾಗಿ ಕೂಡ ಪ್ರತಿಪಾದನೆ ಮಾಡುವ ಅಧಿಕಾರಿ. ಆದ್ರೆ ಅವರು ಅದರಿಂದ ನಿಮ್ಗೆಲ್ಲಾದ್ರೂ ಯಾವ್ದಾದ್ರು ಒಂದು ಕ್ರಮಗಳು, ಸರ್ಕಾರ ಅನೇಕ ಬದಲಾವಣೆಗಳು ತರ್ತದೆ, ಅದ್ರ ಬಗ್ಗೆ ಆತಂಕ ಏನಾದ್ರು ಇದ್ರೆ ಖಂಡಿತ ನೇರವಾಗಿ ಮಾತಾಡಿ ಅದರ ನಾವು ಪರಿಹಾರ ಮಾಡ್ತೇವೆ. ಎರಡನೇದು, ಈಗ ಗ್ರಾಮ ಪಂಚಾಯತಿ ನೌಕರರಿಗೆ ಒಂದು ಆರೋಗ್ಯ ಒಂದು ವ್ಯವಸ್ಥೆ ಆಗ್ಬೇಕು. ಒಂದು ಆರೋಗ್ಯ ವಿಮೆ ಅಪ್ ಟು 5 lakhs, 5 ಲಕ್ಷದ ತನಕ ಸ್ವಂತಕ್ಕೆ ಮತ್ತು ಕುಟುಂಬದವರಿಗೆ ಒಂದು ಇನ್ಶೂರೆನ್ಸ್ ಮಾಡೋದಕ್ಕೆ. ಈಗ ನಿಮ್ಮ ಏನು ನಿಮ್ಗೆ ಸಂಬಳ ಸಿಗ್ತಾ ಇದೆ ಅದರಲ್ಲಿ ನೀವು BPL ಮೇಲೆ ಹೋಗ್ಬಿಡ್ತೀರಿ ಅಂತ ಅದು ಅರ್ಹತೆ ಇಲ್ಲ. ಒಂದ್ ಸಣ್ಣದ ಒಂದು ಸ್ಮಾಲ್ ಪೇಮೆಂಟ್ ಮಾಡಿದ್ರೆ ಅರ್ಹತೆ ಬರೋ ಹಾಗೆ ಮಾಡೋದಕ್ಕೆ ಪ್ರಧಾನ ಕಾರ್ಯದರ್ಶಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅವ್ರ ಜೊತೆಗೂ ಚರ್ಚೆ ಆಗಿದೆ. ಸೊ ಅದು ಕೂಡ ಆದಷ್ಟು ಶೀಘ್ರ ಅನುಷ್ಠಾನ ಮಾಡ್ತಾರೆ. 1% of the salary in for the entire year, ಅದನ್ನ ಸಣ್ಣ 1% ಪೇಮೆಂಟ್ ಮಾಡಿಸಿದ್ರೆ ಅದನ್ನ ಹೆಲ್ತ್ ಇನ್ಶೂರೆನ್ಸ್ಗೆ 5 ಲಕ್ಷ ರೂಪಾಯಿ ತನಕ ಹೆಲ್ತ್ ಇನ್ಶೂರೆನ್ಸ್ ಕವರ್ ಮಾಡೋದಕ್ಕೆ ವ್ಯವಸ್ಥೆ ಆಗ್ತದೆ. ಅದನ್ನ ಶೀಘ್ರದಲ್ಲಿ ಜಾರಿ ಮಾಡ್ತಾರೆ. ಆರ್ಥಿಕ ಇಲಾಖೆಯಲ್ಲಿ ಈಗ ನಿಮ್ಗೆ ಒಂದು ಸೇವಾ ಹಿರಿತನದ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಒಂದು ಸೇವಾ ಹಿರಿತನ ಮೇಲೆ 5 ವರ್ಷ ಸೇವೆ 5 ವರ್ಷದ ಮೇಲೆ ಸೇವೆ ಸಲ್ಲಿಸಿದವ್ರಿಗೆ ಒಂದಿಷ್ಟು ಸಂಬಳ ಹೆಚ್ಚಳ, 5ರಿಂದ 10, 10ರಿಂದ 15, 15ರ ಮೇಲೆ ಇರೋರ್ಗೆ ಎಷ್ಟು ಅನ್ನೋದನ್ನ ನಾನು ಚರ್ಚೆ ಮಾಡಿದ್ದೀನಿ ಪ್ರಧಾನ ಕಾರ್ಯದರ್ಶಿ ಆರ್ಥಿಕ ಇಲಾಖೆಯವ್ರ ಜೊತೆಗೆ. ಮೊರಲೆಸ್ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಅದು ಎಷ್ಟು ಏನು ಅನ್ನೋ ಬಗ್ಗೆ ಇನ್ನೂ ಸ್ವಲ್ಪ ಚರ್ಚೆ ಮಾಡಿ ಅದನ್ನ ಆದಷ್ಟು ಬೇಗ ಒಂದು ಗೌರ್ಮೆಂಟ್ ಆರ್ಡರ್ ನಾವು ಇಶ್ಯೂ ಮಾಡ್ಕೊಡ್ತೀವಿ. ಸರ್ವಿಸ್ ಸೇವಾ ಹಿರಿತನ ಇದು ಬಹಳ ಪ್ರಮುಖವಾದದ್ದು. ಯಾಕಂದ್ರೆ ಯಾವತ್ತೂ ಕೊಟ್ಟಿರ್ಲಿಲ್ಲ ಎಲ್ಲ ಕಡೆ. ಈಗ ಅನೇಕ ರಾಜ್ಯಗಳಲ್ಲಿ ನಾನು ಅನೇಕ ನಿಮ್ಮ ಪದಾಧಿಕಾರಿಗಳಿಗೆ ಹೇಳ್ತಾ ಇರ್ತೀನಿ, ನಾನು ನಿಮ್ಗೆ ಈ ಮಾತು ಇಷ್ಟ ಆಗ್ಲಿಕ್ಕಿಲ್ಲ, ಆದ್ರೂ ನಾನು ಹೇಳ್ತೇನೆ, ಪದಾಧಿಕಾರಿಗಳು ಹೇಳ್ತಾ ಇರ್ತೀನಿ. ನಾನು ನಿಮ್ಮವನ್ನೇ, ಅದ್ರ ಬಗ್ಗೆ ಅನುಮಾನ ಇಲ್ಲ. ಆದ್ರೂ ಸರ್ಕಾರದ ಇತಿಮಿತಿ ಎಲ್ಲಾ ಇಲಾಖೆಗಳು, ವರಲಕ್ಷ್ಮಿ ಅವರು ಇಲ್ಲೇ ಕೂತ್ಕೊಂಡಿದ್ದಾರೆ. ಈಗ ನಂತರ ನಾನು ಅಂಗನವಾಡಿ ಕಾರ್ಯಕರ್ತರ ಜೊತೆ ಕೂಡ ನಾವು ಮಾತುಕತೆ ಮಾಡ್ಬೇಕಾಗುತ್ತೆ, ಆಶಾ ಕಾರ್ಯಕರ್ತರ ಜೊತೆಗೂ ಕೂಡ ಮಾಡ್ಬೇಕಾಗುತ್ತೆ. ಬಿಸಿ ಊಟದ ಕಾರ್ಯಕ್ರಮದ ಬಗ್ಗೆನೂ ಕೂಡ ವರಲಕ್ಷ್ಮಿ ಅವರು ನಮ್ಗೆ ತೊಂದರೆ ಕೊಡೋದು. ಸೊ ಅದರಿಂದ ಎಲ್ಲಾನು, ಯಾಕಂದ್ರೆ ತಮಾಷೆ ಅಲ್ಲ, ಸೊ ಎಲ್ಲ ನೌಕರರ ವಿಷಯಗಳನ್ನ ಸಮಗ್ರವಾಗಿ ನಾವು ನೋಡ್ಬೇಕಾಗುತ್ತೆ. ಆದ್ರಿಂದ ಬೇರೆ ಯಾವುದೇ ರಾಜ್ಯಗಳಲ್ಲಿ ಕೇರಳ, ವೆಸ್ಟ್ ಬೆಂಗಾಲ್, ತ್ರಿಪುರಾ ಒಂದ್ 2-3 ರಾಜ್ಯಗಳು ಬಿಟ್ರೆ ಕರ್ನಾಟಕದಲ್ಲಿ ಗ್ರಾಮ ಪಂಚಾಯತಿ ನೌಕರರಿಗೆ ಕೊಡುವಷ್ಟು ವೇತನ ಕೊಡೋದಿಲ್ಲ. ನಮ್ಮ ಪಕ್ಕದ ಮಹಾರಾಷ್ಟ್ರದಲ್ಲೇ ಕೊಡೋದಿಲ್ಲ. ನೀವು ಬೀದರು, ಕಲಬುರಗಿಯಲ್ಲಿ ಇರೋರು ಬೇಕಾದ್ರೆ ತಿಳ್ಕೊಬಹುದು. ನಾವು ಅದು 2016-17ರಲ್ಲಿ ನಾನು ಆಗ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿದ್ದಾಗ ISN Prasad ಸಾಹೇಬ್ರಿಗೂ ಕೂಡ ನಾನು ನೆನಪು ಮಾಡ್ಕೊಡ್ತೇನೆ. ಅವರು ಕೂಡ ಬಹಳ ರೆಡಿಲಿ ಒಪ್ಕೊಂಡ್ರು. ಅವರು ಒಪ್ಕೊಂಡು ಆವಾಗ ಇದನ್ನ ಸರ್ಕಾರದಿಂದ ಕೊಡುವಂಥದ್ದು ಅಂತ ಆಯ್ತು. ಆಮೇಲೆ ನಾನು RDP ಇದ್ದಾಗ EFMS ನ ನಾವು ನೇರವಾಗಿ ಬ್ಯಾಂಕ್ ಖಾತೆಗೆ ಬರೋ ಹಾಗೆ ನಾವು ಮಾಡಿದ್ವಿ. ಅನೇಕ ಬದಲಾವಣೆಗಳು ಮಾಡಿದ್ವಿ. ಮಾರುತಿ ಮಾನ್ಪಡೆಯವ್ರನ್ನ ನಾನು ನೆನಪು ಮಾಡ್ಕೊಡ್ತೇನೆ, ಯಾಕಂದ್ರೆ ಅವರು ಅನೇಕ ಬಾರಿ ಬರೋರು. ಅವರು ನನಗೆ ವೈಯಕ್ತಿಕ ಸ್ನೇಹಿತರಾದ ಇದ್ದಂಗಿದ್ರು. ಅವರು ಅಕಾಲಿಕವಾಗಿ ಮರಣ ಆಗಿದ್ದು ಬಹಳ ದುಃಖದ ಸಂಗತಿ. ಕೋವಿಡ್ ಅಲ್ಲಿ ಅನೇಕರು ತಮ್ಮ ಪ್ರೀತಿ ಮಾಡೋರ್ನ ಅವ್ರನ್ನ ಕಳ್ಕೊಂಡಿದ್ದಾರೆ. ಆವಾಗ ಈ ಅನೇಕ ಬದಲಾವಣೆಗಳು ನಾವು ತಂದಿದ್ದೇವೆ. ಆದ್ರಿಂದ ಮುಷ್ಕರ ಹೋರಾಟ ಮಾಡಿದ್ರೆ ಮಾತ್ರ ಮಾಡ್ತೀವಿ ಅಂತ ತಿಳ್ಕೋಬೇಡಿ. ನಾವು ಎಲ್ಲ ಗ್ರಾಮೀಣಾಭಿವೃದ್ಧಿ ಮತ್ತೆ ಪಂಚಾಯತ್ ರಾಜ್ ಇಲಾಖೆ ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ನಾವೆಲ್ಲ ಸೇರ್ಕೊಂಡು ಮಾಡ್ತೇವೆ. ಪಿಂಚಣಿ ವಿಷಯ ಏನಿದೆ ಅದು ಇನ್ನೂ ಸ್ವಲ್ಪ ಚರ್ಚೆ ಮಾಡ್ಬೇಕಾಗುತ್ತೆ. ಬೇರೆ ಇಲಾಖೆಗಳಲ್ಲೂ ಕೂಡ ಇದು ಮಾಡ್ಬೇಕಾಗುತ್ತೆ. ಗ್ರಾಮ ಪಂಚಾಯತಿ ನೌಕರರ ಜೊತೆಗೆ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ನಗರ ಪಾಲಿಕೆಯ ಕಾರ್ಮಿಕರು ಅವ್ರಿಗೇನಾಗುತ್ತೆ ಎಲ್ಲ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಸರ್ಕಾರದಲ್ಲಿ ಈಗ ಸರ್ಕಾರ ಗ್ಯಾರಂಟಿಗಳು ಕೊಡ್ತಾ ಇದೆ. ಪ್ರತಿಯೊಬ್ಬರಿಗೂ ಮಹಿಳೆಯರಿಗೆ 2,000 ರೂಪಾಯಿ ಬರ್ತಾ ಇದೆಯಲ್ಲ, ಗೃಹಲಕ್ಷ್ಮಿ ಬರ್ತಾ ಇದೆಯಾ ಇಲ್ವೋ? ಮೊನ್ನೆ ಸ್ವಲ್ಪ ತಡೆದ ಇದೆ, ಈಗ ಕೊಡ್ತೀವಿ 2 ತಿಂಗಳದು.
3 ತಿಂಗಳಕ್ಕೆ ಅಷ್ಟೇ ಕಡಿಮೆ ಆಗಿದೆ. 2 ತಿಂಗಳು ಸ್ಯಾಂಕ್ಷನ್ ಮಾಡಿದ್ದೀನಿ, ಬರ್ತದೀಗ. 2,000 ರೂಪಾಯಿ ಒಂದು ಅಂದ್ರೆ ಒಂದು ಕುಟುಂಬಕ್ಕೆ 24,000 ರೂಪಾಯಿ ಹೆಚ್ಚುವರಿ ಕೊಟ್ಟಿದ್ದೀವಿ. ಅಂದ್ರೆ ಬಡ ಜನಗಳ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನ, ಕಲ್ಯಾಣ ಕಾರ್ಯಕ್ರಮಗಳನ್ನ ನಾವೆಲ್ಲ ಸಾಧಕ ಬಾಧಕಗಳನ್ನ ನೋಡ್ಕೊಂಡು ಮಾಡ್ಬೇಕಾಗುತ್ತೆ. ಆದ್ರಿಂದ ಈ ತಮ್ಮ ಮನವಿಯನ್ನ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇವೆ. ಎಲ್ಲಿ ವೇಕೆನ್ಸೀಸ್ ಇದೆ ದಯವಿಟ್ಟು ಮಾಡಿ ಮೇಡಮ್, ಮಾಡಿಸಿ ಅದನ್ನ. ಬಿಲ್ ಕಲೆಕ್ಟರ್ಗಳಿಗೆ ಪ್ರಮೋಷನ್ ಮಾಡೋದಕ್ಕೆ ಆ ನಿಯಮನೆಲ್ಲ ತಿದ್ದುಪಡಿ ನಾವೇ ಮಾಡಿದ್ದಲ್ವಾ, ತಿದ್ದುಪಡಿ ಮಾಡ್ಬಿಟ್ಟು ಅದು ಜಾರಿ ತಂದು ಒಂದ್ ಬ್ಯಾಚ್ ಪ್ರಮೋಷನ್ ಕೂಡ ಆಯ್ತು. ಈಗ ನಂತರ ಅದು ಕೆಲವೊಂದು ವಿಷಯ ಇಲಾಖಾ ವಿಷಯಗಳಿದ್ದಾವೆ, ಅವುಗಳನ್ನ ಖಂಡಿತ ಮಾಡಿ ಅದನ್ನು ಬಗೆಹರಿಸ್ತಾರೆ. ಈ ಸೇವಾ ಹಿರಿತನವನ್ನು ಮಾಡ್ತೇವೆ. ಪಿಂಚಣಿಯ ಬಗ್ಗೆ ನಾವು ಚರ್ಚೆ ಮಾಡಿಬಿಟ್ಟು ಒಂದು ತೀರ್ಮಾನ ತೆಗೆದುಕೊಳ್ತೇವೆ. ಮತ್ತೆ ಇಲಾಖೆ ನಿಮ್ಗೆ ಏನೇನ್ ಸಮಸ್ಯೆಗಳಿದೆ ಅದನ್ನ ನಾವು ಖಂಡಿತ ಬಗೆಹರಿಸೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತೇನೆ. ಈ ಮುಷ್ಕರವನ್ನ ದಯವಿಟ್ಟು ತಾವು ಹಿಂಪಡೆಯಿರಿ. ಹಿಂಪಡೆದು ಮನೆಗೆ ಕನಿಷ್ಠ ವೇತನ ಕೊಡ್ತಾ ಇದಾರಲ್ಲ, ಈಗ ಕಾರ್ಮಿಕ ಇಲಾಖೆ ಏನು ನಿಗದಿ ಪಡಿಸಿದ್ದಾರೆ ದರ, ಅದ್ರ ಪ್ರಕಾರ ಕನಿಷ್ಠ ವೇತನ ಅದನ್ನ ಬಗೆಹರಿಸ್ತೀವಿ ನಾವು. ಲೇಬರ್ ಪೋರ್ಟಲ್ ಇರೋದ್ರಿಂದ ಲೇಬರ್ ಡಿಪಾರ್ಟ್ಮೆಂಟ್ ಜೊತೆಗೆ ಚರ್ಚಿಸಿ ಅದನ್ನ ಬಗೆಹರಿಸ್ತೀವಿ. ಇದಕ್ಕೆಲ್ಲ ನಿಮ್ಮ ಪರವಾಗಿದ್ದೇವೆ. ದಯವಿಟ್ಟು ನಾವು ಸ್ವಲ್ಪ ಸಮಯ ಕೊಡಿ. ಈ ರೀತಿ ಮುಷ್ಕರವನ್ನ ತಾವು ಬಂದಿದ್ದೀರಿ, ಸ್ವಾಗತ, ಬೆಂಗಳೂರು ಬಂದಿದ್ದೀರಿ. ಇದನ್ನ ತಾವು ಹಿಂಪಡ್ಕೊಳ್ಳಿ. ನಾವು ಆದಷ್ಟು ಬೇಗ ಇದನ್ನು ಸಾಲ್ವ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನನ್ನ ಮಾತು ಮುಗಿಸ್ತೇನೆ.
ಶ್ರೀ ನಾಡಗೌಡ್ರೆ, ರಾಮಕೃಷ್ಣ ಅವರೇ, ವರಲಕ್ಷ್ಮಿ ಅವರೇ, ನಮ್ಮ ಸ್ನೇಹಿತರು, ಸಹೋದ್ಯೋಗಿ ಶ್ರೀ ಅತೀಕ್ ಅವರೇ ಹಾಗೂ ನಮ್ಮ ಎಲ್ಲಾ ಗ್ರಾಮ ಪಂಚಾಯತಿ ಅಸೋಸಿಯೇಷನ್, ನಮ್ಮ ಇಡೀ RDPR ಇಲಾಖೆಯ ಕುಟುಂಬದವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಈಗಾಗಲೇ ಅತೀಕ್ ಸರ್ ನಮ್ಗೆ ಫುಲ್ ಹೇಳಿದ್ದಾರೆ. ನಾವು ಏನೇನು ನಿಮ್ ಜೊತೆಲಿ ಈಗಾಗಲೇ ಚರ್ಚೆ ಮಾಡಿದೀವಿ. ನಾಡಗೌಡರು, ರಾಮಕೃಷ್ಣ ಅವರಿಗೆಲ್ಲ ಗೊತ್ತಿದೆ. ನಾವು ಈಗಾಗಲೇ ದೀರ್ಘವಾಗಿ ಬಗ್ಗೆ ಕೂಡ ನಾವು ದೀರ್ಘವಾಗಿ ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ. ನಾವು ಕೆಲವೆಲ್ಲ ಬಗೆಹರಿಸೋದಕ್ಕೆ ಈಗಾಗಲೇ ಸ್ಟೆಪ್ಸ್ ತಗೊಂಡಿದ್ದೀವಿ, ಕ್ರಮ ತಗೊಂಡಿದ್ದೀವಿ. ಕೆಲವಕ್ಕೆ ಆರ್ಥಿಕ ಇತಿಮಿತಿ ನೋಡ್ಕೊಂಡು ಮಾಡ್ಬೇಕಾದದ್ದು, ಕೆಲವಕ್ಕೆ ಪರಿಶೀಲನೆಯಲ್ಲಿದೆ. ಬಟ್ ನಾವು ಪಾಸಿಟಿವ್ ಆಗಿ ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ಕೆಲವು ಯಾವ್ದೆಲ್ಲ ಆಗತ್ತೆ ನಾವು ಹೇಳಿದ್ದೀವಿ. ಇದರಲ್ಲಿ ಉದಾಹರಣೆಗೆ ಈ ಅಡಿಷನಲ್ ಡೇಟಾ ಎಂಟ್ರಿ ಆಪರೇಟರ್ ಬಗ್ಗೆ ಯಾವ ರೀತಿ ಮಾಡೋದು ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದೀವಿ. ಎರಡನೇ ಡೇಟಾ ಎಂಟ್ರಿ ಆಪರೇಟರ್, ಆಮೇಲೆ ಅನ್ಯ ಇಲಾಖೆ ಸಿಬ್ಬಂದಿಗಳನ್ನು ಗ್ರಾಮ ಪಂಚಾಯತ್ ಪರಿಗಣಿಸಬಾರದು ಅಂತ ನಿಮ್ಮ ಒಂದು ಬೇಡಿಕೆ ಇದೆ, ಅದು ಈಗಾಗಲೇ ಹೇಳಿದೀವಿ. ಅನ್ಯ ಇಲಾಖೆ ನೌಕರರು ಗ್ರಾಮ ಪಂಚಾಯತಿ ನೌಕರರಾಗಿ ಪರಿಗಣಿಸೋದಿಲ್ಲ.
ಬೇರೆ ಈಗ ನೀರ್ಗಂಟಿಗಳಿಗೆ ಸ್ಪೆಸಿಫಿಕ್ ಜಾಬ್ ಚಾರ್ಟ್ ಅದನ್ನು ಕೂಡ ನಾವು ಸ್ಪಷ್ಟೀಕರಣ ಕೊಡ್ತೀವಿ. ಸ್ವಚ್ಛ ವಾಹಿನಿ ನೌಕರರಿಗೆ ನಾನು ಈಗಾಗಲೇ ಹೇಳಿದ್ದೀನಿ, ಇದರಲ್ಲಿ ಬೇರೆ ಇಲಾಖೆ ಬರ್ತದೆ, National Livelihood Mission NLM, MD NLM ಮತ್ತೆ ಸೆಕ್ರೆಟರಿ ಸ್ಕಿಲ್ ಡೆವಲಪ್ಮೆಂಟ್ ಜೊತೆಲಿ ಕೂತ್ಕೊಂಡು ನಾವು ಒಂದು ಸೆಪರೇಟ್ ಮೀಟಿಂಗ್ ಮಾಡ್ತೀವಿ. ಎಲ್ಲಾ ವಿಷಯಗಳು ನಾವು ಚರ್ಚೆ ಮಾಡ್ತೀವಿ. ಇನ್ನು ಕೆಲವೇ ದಿನದಲ್ಲಿ, 10-15 ದಿನದಲ್ಲಿ ನಾನು ಆ ಮೀಟಿಂಗ್ ಕರಿತೀನಿ. ಇನ್ನು ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ, ಅತೀಕ್ ಸರ್ ಆಲ್ರೆಡಿ ಹೇಳಿದ್ರು, ನಿಮ್ಮ ಆರೋಗ್ಯ ವಿಮೆ ಕೊಡೋದಕ್ಕೆ, ಆರೋಗ್ಯ ಒಂದು ಕವರೇಜ್ ಕೊಡೋದಕ್ಕೆ ಈಗ ನಾವು ಮಾಡಿದ್ದು ಲಾಸ್ಟ್ ಇಯರ್ ನಾವು 50,000 ಮಾಡಿದೀವಿ. ಅದು ಕೆಲವು ಕ್ರಿಟಿಕಲ್ ಇಲ್ನೆಸ್ಗೆ ಮಾತ್ರ ಮಾಡಿದೀವಿ, ಮತ್ತೆ ಅದು ನೌಕರರಿಗೆ ಮಾತ್ರ. ಸೊ ನಿಮ್ಮ ಬೇಡಿಕೆ ಬಂದ ಮೇಲೆ ನಾವು ಆರೋಗ್ಯ ಇಲಾಖೆ ಜೊತೆಲಿ ಚರ್ಚೆ ಮಾಡಿದ್ವಿ. ಪ್ರಿನ್ಸಿಪಲ್ ಸೆಕ್ರೆಟರಿ ಆರೋಗ್ಯ ಇಲಾಖೆ ಅವ್ರ ಜೊತೆಲಿ ಚರ್ಚೆ ಮಾಡಿದ್ಮೇಲೆ ನೀವು ಮಿನಿಮಮ್ ವೇಜ್ ಇರೋದ್ರಿಂದ ನೀವು BPL PHH card holder ಇರೋದಿಲ್ಲ. ದೇರ್ಫೋರ್ ನಿಮಗೆ BPL ಆಗಿ ಆರೋಗ್ಯ ಕರ್ನಾಟಕದಲ್ಲಿ ಕವರೇಜ್ 5 ಲಕ್ಷ ಕವರೇಜ್ ಸಿಗೋದಿಲ್ಲ. ಆದ್ರೆ ನಾವು 1% ವೇತನದ 1% ಪ್ರೀಮಿಯಂ ತಗೊಂಡು ಫುಲ್ ಕವರೇಜ್ 5 lakhs coverage ನೌಕರರಿಗೆ ಮತ್ತೆ ಫ್ಯಾಮಿಲಿಗೆ ನಾವು ವರ್ಕೌಟ್ ಮಾಡ್ತಾ ಇದೀವಿ. ಕೆಲವು ದಿನದಲ್ಲಿ ಅದನ್ನು ಕೂಡ ಮುಂದೆ ತಗೊಳ್ತೀವಿ. ಇದು ಈ 50,000 ಅಲ್ಲದೆ ಅದು 50,000 ಕಂಟಿನ್ಯೂ ಆಗ್ತದೆ. ಸೊ ಇದು ಅಡಿಷನಲ್ ಆಗಿ. ಸೊ ಇಷ್ಟು ಕ್ರಮ ನಾವು ತಗೊಂಡಿದ್ದೀವಿ. ಲಾಸ್ಟ್ ಯಾವ್ದು ಯಾವ್ದು ಅದ್ಯಾಕೆ ಹೇಳ್ಬೇಕು, ಅದು ಫುಲ್ ಹೇಳ, ಪೂರ್ತಿ ಹೇಳ್ತಾ. ಜಲಸಖಿ ನೇಮಕಾತಿ ಕೈ ಬಿಡಬೇಕು ಅಂತ ಒಂದು ಪ್ರಶ್ನೆ ಇದೆ. ಯಾವುದೇ ಜಲಸಖಿ ಅಂತ ನೇಮಕಾತಿ ಪ್ರಶ್ನೆ ಇಲ್ಲ. ಮಹಿಳೆಯರಿಗೆ ಪ್ಲಂಬಿಂಗ್ ನಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದೀವಿ, ಅವರು ಪ್ರೈವೇಟ್ ಆಗಿ ಮಾಡ್ತಾರೆ. ಅದು ಕೇಂದ್ರ ಸರ್ಕಾರ ಸ್ಕೀಮ್ ಪ್ರಕಾರ. ಮಹಿಳೆಯರು ಕೂಡ ಮುಂದೆ ಬರ್ಬೇಕು, ಬಟ್ ಅವ್ರದ್ದು ನೇಮಕಾತಿ ಅಂತೂ ಆಗೋದಿಲ್ಲ. ಸೊ ಮಹಿಳೆಯರು ಮುಂದೆ ಬರೋದಕ್ಕೆ ಯಾವುದೇ ವಿರೋಧ ನಾವು ಮಾಡಬಾರ್ದು, ಮಾಡೋದಕ್ಕೆ ನಾವು ಬಿಡೋದು ಇಲ್ಲ. ಸಂಘಟನೆ ಮಾಡ್ಸೋಣ, ನಾನು ನಿಮ್ ಜೊತೆಲಿ ಕೈ ಜೋಡಿಸ್ತೀನಿ. ವರಲಕ್ಷ್ಮಿ ಅವರಿಗೆ ಗೊತ್ತಿದೆ, ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿದ್ದಾಗ ಸೇವಾ ಹಿರಿತನ ಅಂಗನವಾಡಿ ವರ್ಕರ್ಸ್ಗೆ ನನ್ನ ಟೈಮಲ್ಲಿ ನಾವು ಅದನ್ನ ಮೂವ್ ಮಾಡಿದ್ವಿ. ದೇರ್ಫೋರ್ ನಾವು ನಿಮ್ ಪರವಾಗಿದ್ದೀವಿ. ಅತೀಕ್ ಸರ್ ಹೇಳಿದ ಹಾಗೆ ನಾವು ನಿಮ್ ಪರವಾಗಿದ್ದೀವಿ. ನೀವು ನಾವು ಒಟ್ಟಿಗೆ ನಾವು ಜನರಿಗೆ ಸೇವೆ ಮಾಡ್ಬೇಕಾಗತ್ತೆ, ಕರ್ನಾಟಕ ಜನರ ಸೇವೆ. ಅದಕ್ಕಾಗಿ ನಂದು ಒಂದು ಪ್ರಾಮಿಸ್ ಇದೆ, ಸ್ವಚ್ಛ ವಾಹಿನಿ ವಿಷಯದ್ದು ನಾನು ಸೆಪರೇಟ್ ಮೀಟಿಂಗ್ ಮಾಡ್ತೀನಿ, ಒಂದೊಂದಾಗಿ ಡೀಟೇಲ್ ಆಗಿ ಬರ್ಬೇಕು, ನೀವು ಕೂಡ ಬನ್ನಿ. ಬಟ್ ದಯವಿಟ್ಟು ಅತೀಕ್ ಸರ್ ಹೇಳಿದ ಹಾಗೆ ದಯವಿಟ್ಟು ಈಗ ಬಿಸಿಲಿದೆ, ಕ್ಯಾಬಿನೆಟ್ ನಡೀತಾ ಇದೆ, ನೀವು ಈಗ ಆರಾಮಾಗಿ ಮನೆಗೆ ಹೋಗಿ ಈ ಸ್ಟ್ರೈಕ್ ಅನ್ನ, ಪ್ರೊಟೆಸ್ಟ್ ಅನ್ನ ಬಿಟ್ಬಿಡಿ. ನಾವು ನಿಮ್ಗೆ ಆಶ್ವಾಸನೆ ಕೊಡ್ತೀವಿ, ಯಾವ್ದೆಲ್ಲ ನಾವು ಹೇಳಿದ್ದೀವೋ ಅದನ್ನ ಖಂಡಿತ ನಾವು ಬಗೆಹರಿಸ್ತೀವಿ.
Thank you. ಈಗ ತಾಳ್ಮೆ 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 ತಾಳ್ಮೆ.
ಅರೆ, ನಾವು ಮೊದಲೇ ಹೇಳಿದ್ವಪ್ಪ, ನಮ್ಮ ಮನೆಗೆ ಅವ್ರು ಗೆಸ್ಟ್ ಆಗಿ ಬಂದಿರ್ತಾರೆ, ಗೆಸ್ಟ್ ಗಳನ್ನ ಯಾವ ರೀತಿ ನೋಡ್ಕೋಬೇಕು ಆ ರೀತಿ ನೋಡ್ಕೊಂಡು ಅವ್ರನ್ನ ಬೀಳ್ಕೊಟ್ಟ ಮೇಲೆ ನಾವು ನಾವು ಚರ್ಚೆ ಮಾಡೋಣ ಅಂತ ಹೇಳ್ಬಿಟ್ಟು.
ಆಲ್ರೆಡಿ ಮಿನಿಮಮ್ ವೇಜಸ್ ಬಗ್ಗೆ ನ್ಯಾಯಾಲಯದ ಪ್ರಕರಣ ಇದ್ದ ಕಾರಣ ಅದನ್ನ ಮಾಡಕ್ಕಾಗ್ಲಿಲ್ಲ ಅಂತ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಅದು ಬಗೆಹರಿದಿದೆ, ಇನ್ನೊಂದು ಕೇಸ್ ಬಂದಿದೆ ಅಂತ ಹೇಳ್ತಾರೆ. ನಾನು ಕಾರ್ಮಿಕ ಸಚಿವರ ಜೊತೆಗೂ ಕೂಡ ಮಾತಾಡ್ಬಿಟ್ಟು ಅದ್ರ ಬಗ್ಗೆ ಇದ್ ಮಾಡ್ತೇನೆ. ಈಗ ಈ ಮೂರ್ನಾಲ್ಕು ವಿಷಯದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ, ನಿಮ್ಮ ಪದಾಧಿಕಾರಿಗಳ ಜೊತೆಗೆ ಒಂದು ಮೀಟಿಂಗ್ ಮಾಡಿಸ್ತೇನೆ. ಆದಷ್ಟು ಬೇಗ ಒಂದು ಮೀಟಿಂಗ್ ಮಾಡಿಸ್ತೇನೆ. ಈಗ ದಯವಿಟ್ಟು ಈಗ ಇದೊಂದು ಪ್ರಕ್ರಿಯೆ, ಅದರಿಂದ ಈಗ ನಾವಿಷ್ಟು ನಾವು ಕೊಟ್ಟಿದ್ದೀವಿ, ನಾವು ಹಿಂದೆ ಕೊಟ್ಟಿರೋ ಭರವಸೆ ಈಡೇರಿಸಿದ್ದೀವಿ. ಆದ್ರಿಂದ ದಯವಿಟ್ಟು ಯಾವುದೇ ಅಪನಂಬಿಕೆ ಬೇಡ. ಈ ವಿಡ್ರಾ ಮಾಡ್ಕೊಳ್ಳಿ, ವಿಡ್ರಾ ಮಾಡ್ಕೊಂಡು ಬಗೆಹರಿಸೋಣ ಪ್ರಾಬ್ಲಮ್. ಓಕೆ, ಚಪ್ಪಾಳೆ ಹೊಡೀರಿ ಸ್ವಲ್ಪ.
ಈಗ ಅವ್ರನ್ನ ಬೀಳ್ಕೊಡ್ಬೋದಲ್ಲ ನಾವು, ಅವ್ರದ್ದು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಪಾಪ ಅವ್ರು ಹೋಗ್ಲಿ. Thank you. ಈಗ ಈ ಸಭೆಗೆ ಆಗಮಿಸಿ ನಮ್ಮ ಪರವಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಮತ್ತು ನಮ್ಮ ಇಲಾಖೆಯ ಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಕೆಲ ವಿಷಯಗಳನ್ನ ಇಲ್ಲಿ ಹೇಳಿದ್ದಾರೆ. ಸೊ ಅವರು ಈ ಕ್ಯಾಬಿನೆಟ್ ಅಂದ್ರೆ ನಿಮ್ಗೆ ಅರ್ಥ ಆಗಿರ್ಬೇಕು, ಎಲ್ಲಾ ಮಂತ್ರಿಗಳು ಇರುವಂತ ಸಭೆಯನ್ನ ಬಿಟ್ಟು ಅವ್ರು ಹೇಳಿದ್ರು ಫಸ್ಟ್ ಟೈಮ್ ನಾವು ಕ್ಯಾಬಿನೆಟ್ ಬೈಕಾಟ್ ಮಾಡಿ ಬಂದಿರುವಂತದ್ದು, ಅದು ನಮ್ಮ ಒತ್ತಡಕ್ಕೆ ನೀವು ಬಿಸಿಲಾಗೆಲ್ಲ ಇದ್ದೀರಿ ಅಂತೇಳಿ. ಹಾಗಾಗಿ ಬಂದು ಅವರ ಅಭಿಪ್ರಾಯವನ್ನು ಇಲ್ಲಿ ಹೇಳಿದ್ದಕ್ಕೆ ನಮ್ಮ ರಾಜ್ಯ ಸಂಘದಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇಲ್ಲಿಂದ ಅವ್ರನ್ನ ಬೀಳ್ಕೊಡ್ತಾ ಇದ್ವಿ. ಮತ್ತೆ ಇನ್ನೊಂದು.